ಗೌಡ್ರ, ಏ ಗೌಡ್ರ, ಸತ್ಯವಂತನ ಕರ್ಕೊಂಬಂದ ನೋಡ್ರಿ ಇಲ್ಲಿ.
ನಮಸ್ಕಾರ ಗೌಡ್ರಿ.
ಬರಬೇಕು ಬರಬೇಕು ಜಮದಗ್ನಿಯ ಅಣ್ಣನಾದ ಸತ್ಯವಂತ,
ಏನು ನನ್ನನ್ನು ಕರೆಸಿದ ಕಾರಣವೇನು ಗೌಡ್ರಿ?
ನಿನ್ನೊಂದಿಗೆ ನೆಂಟಸ್ತಿಕೆ ಬೆಳೆಸಲು ನಿನ್ನನ್ನು ಕರೆಸಿದ್ದೇನೆ.
ಇದೇನು ಮಾತನಾಡುತ್ತಿರುವಿರಿ ಗೌಡರೇ?
ಮತ್ತೇಲನೇ ಹಲ್ಕ ನನ್ನ ಮಗನೇ, ನನ್ನಿಂದ ತೆಗೆದುಕೊಂಡ ಸಾಲವನ್ನು ಮರಳಿ ಕೊಡಬೇಕೆನ್ನುವ ಪರಿಜ್ಞಾನವಿಲ್ಲವೇ ನಿನಗೆ?
ಸಾಲ
ಈಗ ನನ್ನ ಪರಿಸ್ಥಿತಿ ಸರಿ ಇಲ್ಲ ಗೌಡ್ರಿ, ಮುಂದೆ ಹೇಗಾದರೂ ಮಾಡಿ ನಿಮ್ಮ ಸಾಲ ಮುಟ್ಟಿಸುತ್ತೇನೆ.
ಅಲ್ಲ,
ನನಗೆ ಮುಂದೆ ತಡೆಯಲಿಕ್ಕೆ ಆಗಲ್ಲ ಸತ್ಯವಂತ, ನನಗೆ ಹಿಂದೆ ಈಗಲೇ ಹಣ ಬೇಕು.
ಹಿಂದೆ ಈಗಲೇ ಹಣ ಕೊಡಿ ಅಂದರೆ ಎಲ್ಲಿಂದ ಕೊಡಲಿ ಗೌಡ್ರಿ? ಇನ್ನು ಸ್ವಲ್ಪ ಕಾಲಾವಕಾಶ ಕೊಡಿ.
ಕಾಲಾವಕಾಶ ಕೊಡಲು ಸಾಧ್ಯವಿಲ್ಲ ಸತ್ಯವಂತ, ನನಗೆ ಹಣ ಈಗಲೇ ಬೇಕು.
ಸಾಲ ನೋಡಿಲ್ಲ, 78 ಲಕ್ಷ ರೂಪಾಯಿ ಐತಿ ಇಲ್ಲಿ. ನಾನು ಏ ತಮ್ಮ, ಅಲ್ಲಿ ಸಾಲ ಇಸ್ಕಣ ಬೇಕಾರ ಎಂತ ಚಂದ ಚಂದದ ಮಾತು ಮಾತಾಡಿ ಬಣ್ಣ ಬಣ್ಣ ಹಚ್ಚಿ ಸಾವ್ಕಾರ ಹಂಗ್ರಿ, ಸಾವ್ಕಾರ ಹಿಂಗ್ರಿ, ನನ್ನ ಹೆಂಡತಿಗೆ ಆರಾಮಿಲ್ರಿ, ನನ್ನ ಮಗಗೆ ಆರಾಮಿಲ್ರಿ, ಎಷ್ಟು ಚಂದ ಬಣ್ಣ ಹಚ್ತಿರ್ಲಿ ತಮ್ಮ. ಹೌದ್ರಲ್ಲೇ ಕೊಡಬೇಕಾರ ಸಾವ್ಕಾರ ಇಲ್ಲಿ ಪರಿಸ್ಥಿತಿ ಭಾಳ ಕಟ್ಟೈತಿ, ನಮ್ಮ ಹತ್ತಿ ಬೆಳೆ ಹೋಗ್ಯಾವ್ರಿ, ಗೊಂಜಾಳ ಹೋಗ್ಯಾವ್ರಿ. ಏ ತಮ್ಮ, ಇಸ್ಕೊಂಡಾಗ ಬೇಕಾದ್ರೆ ಹೆಂಗೆ ಇಸ್ಕೊಂಡಿರ್ತೀರಿ, ಕೊಡಬೇಕಾರೆ ಹಂಗೆ ಕೊಡ್ಬೇಕು, ಸ್ವಲ್ಪ ತಿಳ್ಕ ನೀನು.
ಗೌಡ್ರೆ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಇದೊಂದು ಸಾರಿ ನನ್ನನ್ನು ಮುಂದೆ ಹೇಗಾದರೂ ಮಾಡಿ ನಿಮ್ಮ ಹಣ ಮುಟ್ಟಿಸುತ್ತೇನೆ.
ಪಾಪ ಪುಣ್ಯ ನನಗೆ ಬೇಕಾಗಿಲ್ಲ ಸತ್ಯವಂತ. ಈ ದೇಸಾವಿ ಗೌಡನೆಂದರೆ ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಗಡಗಡನೆ ನಡುಗಿ ಶರಣೆಂದು ಗಡಗಡನೆ ನಡುಗಿ ಬಾಯಿ ಬಿಡುತ್ತಿರುವಾಗ ನನ್ನೆದುರಿಗೆ ನಿಂತು ಹಣ ಕೊಡಲು ಸಾಧ್ಯವಿಲ್ಲೆಂದು ಬೊಗಳಿವೇನೇ ಕತ್ತೆ.
ಸಾವ್ಕಾರ ಬಡ್ಡಿ
ಹೊಡೆಯಿರಿ ಗೌಡರೇ, ಹೊಡೆಯಿರಿ, ನಿಮ್ಮ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆಯಿರಿ.
ಲೆಕ್ಕ ಮಾಡ್ರಿ.
ಆದರೆ ಈ ಸಮಯದಲ್ಲಿ ನನ್ನ ಬಳಿ ಹಣ ಕೊಡಲು ಸಾಧ್ಯವಿಲ್ಲಪ್ಪ ಗೌಡ್ರೆ, ಸಾಧ್ಯವಿಲ್ಲ.
ಲೇ
ಲೇ ಮಗನೇ ಸತ್ಯವಂತ, ಹಣ ಕೊಡಲು ಸಾಧ್ಯವಿಲ್ಲೆಂದು ಬೊಗಳಿದರೆ ಸಹಿಸಿಕೋ ನನ್ನ ಚಾಟಿ ಏಟಿನ ಹೊಡೆತವನ್ನು.
ಲೇ ತಮ್ಮ ಸತ್ಯವಂತ, ಅಲ್ಲಲ್ಲಿ ನೀನು ಸಾಲ ಕೊಡ್ದಂತ ಸುಮ್ಮನೆ ನಮ್ಮ ಸಾವ್ಕಾರ ಕೂಟ ಮೈ ಚರ್ಮ ಸುಲಿಸ್ಕೊಂತ ನೋಡ್ದಮ್ಮ. ಬೇಡ, ಸುಮ್ಮನೆ ಸಾಲ ಕೊಟ್ಟು ಮೈಯನ್ ಚರ್ಮ ಉಳಿಸ್ಕೊಂಡು ಕಲ್ಕಾರ ಹೋದಮ್ಮ. ಏ ಸರಿ ಹೇಳ್ಬೇಕು ನಿನಗೆ, ಬರೀ ಹೇಳಿ ಹೇಳಿ ಸಾಕಾತ್ ನೋಡು. ಬರೀ ಇನ್ನ ಮಾಡೋಣ ಹೋಗ್ಲಲ್ಲ, ಕೊಡ್ರಿ ಸಾವ್ಕಾರ.
ಸಾಲ ಕೊಡಲಿದ್ದರೆ ನಿನಗ ಸಾವು ಖಂಡಿತ ಮಗನೇ.
ಚಾಟಿತ್ತು.
ಹೊಡಿಬೇಡ ತಡ್ರಿ ಸಾವ್ಕಾರ, ಕೊಡ್ತಾನ ತಡಿ, ಒಂದು ದಿವ್ಸ ತಡಿ ನೋಡೋಣ. ಬ್ಯಾಡ ಬಿಡ್ರಿ, ಪಾಪ ಹೋಗ್ಲಿ.
ಏ ಸತ್ಯವಂತ, ನನಗೆ ಹಣ ಕೊಡಲು ಸಾಧ್ಯವಿಲ್ಲವೆಂದರೆ ಸಹಿಸಿಕೋ ಈ ದೇಸಾಯಿ ಗೌಡನ ಹೊಡೆತವನ್ನು.
ಬ್ಯಾಡ ಬಿಡ್ರಿ, ಪಾಪ ಹೋಗ್ಲಿ, ಹತ್ತಿ ಬೆಳೆದಿಲ್ಲ ಅಂತ ಹೋಗ್ಲಿ. ಸರಿ ನಾಕ ನೋಡಿ ಏನಾರ ಮಾಡಿ ಕೊಡೋಣ ಅಂತ ಮರ್ಯ.
ಗೌಡ, ಏ ದರ್ಪದ ಡಕಾಯ್ತ ಸೊಕ್ಕಿನ ಶ್ರೀ ಭತ್ತ ಗುಂಡಿ, ನಿಲ್ಲಿಸು ನಿನ್ನ ದರ್ಪದ ಡಬ್ಬಾಳಿಕೆಯನ್ನು.
ಏ ಹರಾಮ್ಕೋರ, ಯಾರಲ್ಲೇ ನೀನು?
ರಾಮ.
ರಾಮ? ಯಾವ ರಾಮ?
ಪರಶುರಾಮ.
ಪರಶುರಾಮ. ನಿನ್ನಂತ ರಾಮ ಪರಶುರಾಮರು ಎಷ್ಟು ಹುಗಿದು ಉಗ್ಗಿ ಉಂಡಿದ್ದಾನೆ ಈ ದೇಸಾಯಿ ಗೌಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಗೌಡ, ಅಸಹಾಯಕ ಸ್ಥಿತಿಯಲ್ಲಿ ಇದ್ದ ಇವನನ್ನು ಕಾಪಾಡಲಿಕ್ಕೆ ಬಂದಿರುವೆ.
ಇವನನ್ನು ಕಾಪಾಡಲು ಇವನೇನು ನಿಮ್ಮ ಅಣ್ಣನ ಇಲ್ಲ ಬಂಧು ಬಳಗ?
ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪಗೂ ಸಾಧ್ಯವಿಲ್ಲ.
ಬುರ್ಕ ಹಾಕ್ಕೊಂಬಂದಾನ ಅಯ್ಯಪ್ಪ. ಸಾವ್ಕಾರ, ನನಗೆ ಹೊಲಕ್ಕೆ ಹೊತ್ತಾಗೈತೆ.
ಲೇ ಗೌಡ, ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು. ಇರದಿದ್ದರೆ ನಿನ್ನ ನಾಲಿಗೆಯನ್ನು ಹರಿದು ನಾಯಿಗೆ ಹಾಕಬೇಕಾಗುತ್ತದೆ. ಎಚ್ಚರ.
ಎಚ್ಚರ. ಏ ಪರಶುರಾಮ, ಇವನನ್ನು ಕಾಪಾಡಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ನೀನು ಯಾರೆಂದೇ ಗೊತ್ತಿದ್ದು ಸಡ್ಡ ಹೊಡೆದು ಸಮರಕ್ಕೆ ಸಿದ್ಧನಾಗಿ ಮಾತನಾಡುತ್ತಿದ್ದೇನೆ. ನೀನು ಗಂಡಸೇ ಆದರೆ ಇನ್ನೊಂದು ಏಟು ಇವನಿಗೆ ಹೊಡೆ ಅಂದಾಗ ತಿಳಿಯುತ್ತಿದೆ ಈ ಜಮದಗ್ನಿ ಕೆಪಾಸಿಟಿ.
ಲೇ ಪರಶುರಾಮ, ಇವನನ್ನು ಬಿಡಿಸಿಕೊಂಡು ಹೋಗಲು ಇವನೇನು ನಿಮ್ಮ ಅಣ್ಣನ ಇಲ್ಲ ಬಂಧು ಬಳಗ?
ಅಣ್ಣ ಅಂತ ತಿಳಿದುಕೋ, ಇಲ್ಲ ಬಂದು ಬಳಗ ಅಂತ ತಿಳಿದುಕೋ. ತೆಗೆದುಕೊಳ್ಳಿ ಯಜಮಾನ್ರಿ, ಇವನು ನಿಮಗೆ ಹೇಗೆ ಹೊಡೆದನೋ ಅದೇ ತರ ಅವನಿಗೆ ಹೊಡೆಯಿರಿ.
ಬೇಡಪ್ಪ ಬೇಡ, ಅವರು ಮಾಡಿದ್ದಾರೆ ಎಂದು ನಾವು ಮಾಡಿದರೆ ಅವರಿಗೂ ನಮಗೂ ವ್ಯತ್ಯಾಸವಿರೋದಿಲ್ಲಪ್ಪ. ಅವರನ್ನು ಆ ದೇವರೇ ಶಿಕ್ಷಿಸಲಿ.
ಕೋಪಿಸಿಕೊಂಡೇನು ಗೌಡ, ಇದೇ ಬಡವರಿಗೂ ಶ್ರೀಮಂತರಿಗೂ ಇರುವ ವ್ಯತ್ಯಾಸ. ಅಲೇ ಗೌಡ, ಇನ್ನೊಂದು ಸಾರಿ ಈ ಬಡ ರೈತನ ಮೇಲೆ ನಿನ್ನ ಅಟ್ಟಹಾಸದ ದಬ್ಬಾಳಿಕೆಯನ್ನು ನಡೆಸಿದರೆ ಬಗನೆ ನಿನ್ನನ್ನು ಚಿಂದಿ ಚಿಂದಿ ಉಡಾಯಿಸಿ ಸಿದಿಗೆ ಕಟ್ಟು ಬಿಡುತ್ತೇನೆ ಮಗನೇ, ಎಚ್ಚರ.
ಬಡವ್ರ ಮೇಲೆ ಮಾಡಬಾರ್ದು ಪಾಪ ಕೈ.
ಲೇ ಪರಶುರಾಮ, ಇವನನ್ನು ಕರೆದುಕೊಂಡು ಹೋದರೆ ಇವನ ಸಾಲ ನೀನು ಕೊಡ್ತೀಯಾ ಇಲ್ಲ ನಿಮ್ಮ?
ಲೇ ಮಗನೇ, ಮರು ಮಾತನಾಡದೆ ತೆಗೆದುಕೋ ಈ ಹಣವನ್ನು. ಬನ್ನಿ ಯಜಮಾನ್ರಿ, ಹೋಗೋಣ.
ನನ್ನ ಕೈಯಾಗಾರ ಕೊಡ್ಲಿಲ್ಲಲ್ಲ ಯಪ್ಪ, ನಾ ಹಾವೇರಿ ಕಡೆಗೆ ತಂದು ಹೋಗಿದ್ದೆ ತಾಗ.
ಇವನ್ ಯಾವ ಸೂರನಿರಬೇಕು? ಕಣ್ಣು ಕೋಲ್ಮಿಂಚು, ಮಾತು ಮತ್ಸರ, ದೇಹ ಒಂಟಿ ಸಲಗ. ಇವನ್ ಯಾರೋ ಸೂರರ ವಂಶದಲ್ಲಿ ಹುಟ್ಟಿದ ಸೂರನೇ ಇರಬೇಕು. ಯಾರಿದ್ದರೇನು, ನನಗೆ ಹಣ ಬಂದಾಯ್ತಲ್ಲ, ಅಷ್ಟೇ ಸಾಕು. ತಂಗಿ, ತಂಗಿ ರೇಣುಕಾ,
ಯಾಕಣ್ಣ ಕರ್ದೆ? ನಾ ಬಂದು ನಿಂತೇನೆ ಬಾಯಿ. ಯಾಕಣ್ಣ ಕರ್ದೆ?
ರೇಣುಕಾ, ಈ ಹಣ ಎಷ್ಟು ಎಂದು ಎಣಿಸಿ ಬಬಲಾದಿ ಹೊಲದಿಂದ ಬಂದ ನಂತರ ಅವನ ಕೈಗೆ ಕೊಡು.
ನನ್ನ ಕೈಯಾಗ
ಸರಿ
ಅವನು ಬ್ಯಾಂಕಿಗೆ ಹೋಗಿ ಕಟ್ಟಿ ಬರುತ್ತಾನೆ.
ಸರಿ ಅಣ್ಣ, ಇದನ್ನು ಎಣಿಸಿ ಎಣಿಸಿ ಇಡ್ತೀನಿ ನಾನು.
ನಾ ಮೇಡಮರ, ನನ್ನ ಕೈಯಾಗ ಕೊಡ್ರಿ, ಹಾವೇರಿ ಫಿಕ್ಸ್ ಮಾಡಿ ಇಟ್ಕೊಂಡು ನೋಡ್ತೀನಿ.
ಯಾರು ನನ್ನ ಹೆಸರು ನಿನ್ನ ಹೆಸರಿಲ್ಲ?
ನನ್ನ ಹೆಸರಲ್ಲಿ.
ನೀ ಎಷ್ಟು ಪೀಸ್ ಮಾಡಿ ಇಟ್ಕೊಂಡು ನಿಮ್ಗೆ ಗೊತ್ತಾಗತ್ತೆ ನನಗೆ.
ಅಯ್ಯೋ, ಬೇಡ.
ರೇಣುಕಾ,
ಅಣ್ಣ
ಹಾಗಾದರೆ ನಾ ಇನ್ನು ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೇನೆ.
ಸರಿ ಅಣ್ಣ, ಹೋಗಿ ಬಾ. ಸುಮ್ಮನೆ ಇಲ್ಲಿಂದ ಹೋದರೆ ನಿನಗೆ ಒಳ್ಳೆ.
ನಾ ಏನು ಕೇಳಿದೆ ಗೊತ್ತನ?
ಏನು ಕೇಳಿದೆ?
ರೊಕ್ಕನ.
ಏ ಹೆಣ್ಣೆ, ಕುಂತ ಜಾಗವನ್ನು ಬಿಟ್ಟು ಅಲುಗಾಡಿದರೆ ನಿನ್ನನ್ನು ಚಿಂದಿ ಉಡಾಯಿಸಿ ಬಿಡುತ್ತೇನೆ.
ಯಾರು ಯಾರು ನೀನು?
ರಾಮ,
ಯಾವ ರಾಮ?
ಪರಶುರಾಮ,
ಪರಶುರಾಮ? ಇಲ್ಲಿಗೆ ಯಾಕೋ ಬಂದೆ? ಯಾವ ಪರಶುರಾಮ?
ನಾನೇ ಜಮದಗ್ನಿ ಪರಶುರಾಮ.
ಇದೇನಿದು ನಿನ್ನ ವೇಷ?
ಹೌದು ರೇಣುಕಾ, ಜಮದಗ್ನಿ ನಾನೇ ನಿನ್ನ ಪ್ರೀತಿಸಿದ ಪರಶುರಾಮ.
ಜಮದಗ್ನಿ, ಇದೇನಿದು ನಿನ್ನ ವೇಷ? ಇಷ್ಟು ದಿನ ನೀನು ಎಲ್ಲಿಗೆ ಹೋಗಿದ್ಯೋ?
ಅದನ್ನೆಲ್ಲ ಆಮೇಲೆ ಹೇಳುತ್ತೀನಿ, ಇವಾಗ ಒಂದು ಸಾಂಗ್.
ಅದಕ್ಕೆ ಸಾಂಗ್ ಕೇಳಕ್ ಬಂದೆ ಇಲ್ಲಿಗೆ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ.
ನೂರು ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದು ನೀನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ,
ಯಾರ ಕಣ್ಣಲ್ಲೂ ನಿನ್ನ ಕಣ್ಣ ಮಿಂಚು ಹುಡುಗಾಟ.
ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ, ಏನಿದು ಮಾಯೆ ನಿನ್ನದೇ ಛಾಯೆ. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಅಂತರಂಗ ಪ್ರೇಮ ಹಾಕ್ರಿ.
ಅಂತರಂಗ ಪ್ರೇಮ ಗಂಗಾ,
ಅವಸಂಧಾನ ಸಂಪೂರ್ಣ ಈಗ ಚಂದನ ಚಂದನ ಚಂದ ಚಂದಾದ ಬಾಳಿಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ.
ಮುರಳಿಗಾನ ವೀಣಾ ಪ್ರಾಣ ನೀನಾಗಿರಿ ನಿನ್ನ ಮಾತಾಗಿರಿ.
ಗಂಗಾ ತುಂಗ ಕಪಿಲಾ ಭದ್ರ ನೀನಾಗಿರಿ ನಿನ್ನ ಹಾಡಾಗಿದೆ.
ಸಾಗರ ಮನವೇ ನಿನ್ನ ನದಿನ
ಈ ಭೂಮಿಯ ಮಗವೇ ನಿನ್ನ ರವಿನ.
ಪ್ರೇಮಗಂಗಾ
ಅಂತರಂಗ ಪ್ರೇಮ ಗಂಗಾ,
ಭಾವಸಂಧಾನ ಸಂಪೂರ್ಣ ಈಗ
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮಗಂಗಾ.
ಅಂತರಂಗ ಪ್ರೇಮ ಗಂಗಾ.
ಸರಿ, ಹೋಗಿ ಬರ್ತೀರಾ?
ಹೋಗೋಣ.
ಬಾಯ್.
ಬಾಯ್.
ಬಾಯ್ ಬಾಯ್.